ಮೀನೆಲ್ಲ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಮಾಡಿ ಮುಂಚೆಲೆ ತೋರ್ಬೇಕಾಯ್ತು ಅದು. ನಾನು ಅಲ್ಲಿ ಬ್ಯಾಟ್ರಿ ಮೊಬೈಲ್ ಇತ್ತಿಲ್ಲ ನನ್ನ ಹತ್ರ. ಈಗ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ ಈ ಮೀನನ್ನು. ಈ ಮೀನು ಆ, ಕಬಾಬ್ ಮಾಡಬೇಕು ಅಂತ ಮಾಡಿದ್ದೀನಿ. ತವಾ ಫ್ರೈ ಇಲ್ಲ ಕಬಾಬು. ಮೇನು ಕ್ಲೀನ್ ಮಾಡೋದು ಅಂದರೆ ಎಲ್ಲ ಕ್ಲೀನಾಗಿ ಮೇಲೆ ಚುಪ್ಪೆಲ್ಲ ತೆಗಿಬೇಕು. ಮೇನಿರೋದು ಕಿಬ್ರು ತೆಗಿಬೇಕು, ಕಳ್ಳು ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನಾಗಿದೆ ಈಗ ಇದು. ಈ ಮೀನು ರಘು ಮೀನು, ಬಾಳೆ ಮೀನು. ಈ ಮೀನು ಕಾಟ್ಲಾಕು ಪಾಟ್ಲಾಕು. ಈ ಮೀನು ಜುಲೋಬಿ. ಈ ಮೀನು ಗೌರಿ ಮೀನು. ಇದು ಸುರಾಲು. ಇದು ಜುಲೋಬಿ. ಇದು ಬಾಳೆ ಮೀನು. ಇದು ಜುಲೋಬಿ. ಇದು ಜುಲೋಬಿ.
ತಲ್ದಲ್ ತಳ್ಳಿ, ಈಗ ಚೆನ್ನಾಗಿ ಬರ್ತೈತೆ. ಹಾಂ.